Hi friends, welcome back to my channel. ಇವತ್ತು ಉಪ್ಪಿನಕಾಯಿ ಮಾಡೋಣ. ಮಾವಿನಕಾಯಿ ಉಪ್ಪಿನಕಾಯಿ ಅತಿ ಸುಲಭವಾಗಿ ಮಾಡ್ಕೊಬೋದು, ಟೇಸ್ಟು ಸಹ ಸೂಪರಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಮೊಸರನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್. ಉಪ್ಪಿನಕಾಯಿ ಮಾಡೋದಕ್ಕೆ ಮಾವಿನಕಾಯಿನ ಕಟ್ ಮಾಡ್ಕೊಬೇಕು, ತೋತಾಪುರಿ ಮಾವಿನಕಾಯಿನ. ಅದಕ್ಕೆ ಒಂದೊಳ್ಳೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕೋದಕ್ಕೆ ಒಂದು ಪಾತ್ರೆ ಇಕ್ಕಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳಿ, ಜಾಸ್ತಿ ಏನು ಎಣ್ಣೆ ಬೇಡ. ಸಾಸಿವೆ, ಅರಿಶಿನ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ. ನೋಡಿ ಎಣ್ಣೆ ಕಾದಿದೆ. ಈಗ ಸಾಸಿವೆನೆಲ್ಲ ಹಾಕ್ಕೊಂಡು ಚಟಪಟ ಅಂತ ಸಿಡಿಸ್ಬೇಕು. ಹಿಂಗನ್ನು ನೆನೆಗೆ ಹಾಕ್ಕೊಂಡಿದ್ವಿ, ಅದನ್ನು ಸಹ ಹಾಕ್ಕೊಳ್ಳಿ. ಬೆಲ್ಲ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ ಹಾಕಿದ ತಕ್ಷಣಕ್ಕೇ ಕಟ್ ಮಾಡ್ಕೊಂಡಿರೋಂಥ ಮಾವಿನಕಾಯಿನೆಲ್ಲ ಸೇರಿಸ್ಕೊಬೇಕು. ಉರಿನ ಸಣ್ಣ ಉರಿಯಲ್ಲಿ ಮಾಡಿ ಒಗ್ಗರಣೆ ಕೊಡಬೇಕು. ಹೈ ಫ್ಲೇಮಲ್ಲಿ ಇಕ್ಕೊಂಬೇಡ್ರಿ, ಇಲ್ಲಾಂದರೆ ಖಾರದ ಪುಡಿ ಎಲ್ಲ ಸೀದೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಮ್ಮಲ್ಲೇ ಇಕ್ಕೊಂಡಿರಿ ಗ್ಯಾಸ್ ಸ್ಟವ್ನ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆ ಬೆಲ್ಲನೂ ಸಹ ಕರ್ಗೋಗುತ್ತೆ. ನೋಡಿ ಇವಾಗ ಆಗಿದೆ ಇದು. ಸ್ವಲ್ಪ ಬಿಸಿ ಮಾಡಿ ಇಕ್ಕಿದ್ರೆ 2 ದಿನವರೆಗೂ ಚೆನ್ನಾಗಿರ್ತದೆ, ಇಲ್ಲಾಂದರೆ ಅಳಸೋಗುತ್ತೆ. ನೋಡಿ ರೆಡಿಯಾಗಿದೆ ಇದು. ನೋಡಿ ಮಾವಿನಕಾಯಿ ಉಪ್ಪಿನಕಾಯಿ, ದಿಢೀರಾದ ಉಪ್ಪಿನಕಾಯಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.